ನರೇಂದ್ರ ಸ್ವಾಮಿಯವರು ಮಂತ್ರಿಗಿರಿಗಾಗಿ ಅಪ್ಲಿಕೇಶನ್ ಮೇಲೆ ಅಪ್ಲಿಕೇಶನ್ ಹಾಕಿ ಗಮನ ಸೆಳೆಯೋದಕ್ಕೆ ಪ್ರಯತ್ನ ಮಾಡ್ತಿದ್ದಾರೆ. ಇನ್ನು ಮಾನ್ಯ ಮುಖ್ಯಮಂತ್ರಿಗಳೇ ಏಕವಚನದಲ್ಲಿ ರಾಷ್ಟ್ರಪತಿಗಳಿಗೆ ಮಾತಾಡಿದ ಮೇಲೆ ಅವ್ರ ಪಕ್ಷದ ಎಮ್ ಎಲ್ ಎ ನನ್ನಂತವನ ಬಗ್ಗೆ ಹಾಗೆ ಮಾತಾಡ್ತಾರೆ, ಹಾಗೆ ಮಾತಾಡ್ತಾರೆ. ಮತ್ತು ಅವರೇನೋ ಇನ್ನೊಂದು ಪದ ಬಳಸಿದ್ರು ಅಂತ ಹೇಳಿದ್ರಲ್ಲ, ಯಾರು ಹಂಗಿರ್ತಾರೋ ಹಂಗೆ ಅಂಥವ್ರು ಅವ್ರ ಮಾ ಅಂಥವ್ರು ಮಾತ್ರ ಇಂಥ ಪದ ಬಳಸ್ತಾರೆ. ಬಹುಶಃ ನರೇಂದ್ರ ಸ್ವಾಮಿಯವರದ್ದು ಈಗ ಅವ್ರ ಮಾತಿನ ಧಾಟಿ ನೋಡಿದ್ರೆ, now he is seedless, now he is seedless. ಆ ಕಾರಣಕ್ಕೆ ಅವ್ರ ಬಾಯಿಂದ ಅಂತ ಮಾತು ಬಂದಿದೆ. ಅದು ರಾಜಕೀಯವಾಗಿಯೂ ಇರ್ಬೋದು. ಸೀಡ್ಲೆಸ್ಸು ಸೀಡ್ಲೆಸ್ ಅಂದ್ರೆ ಗೊತ್ತಾನೆ, ಅದ್ರಲ್ಲಿ ಬೀಜ ಇರಲ್ಲ, ಹುಟ್ಟಲ್ಲ ಅದು, ಅದೇ ಅಲ್ಲಿ ಅದರಿಂದ ಏನು ಹುಟ್ಟಲ್ಲ. ಹಾಗಾಗಿ ರಾಜಕೀಯವಾಗಿ now he is seedless, ಅದಕ್ಕಾಗಿ ಆ ಮಾತನ್ನು ಬಳಸಿರ್ಬೋದು ಅಂತ ನಂಗೆ ಅನಿಸುತ್ತೆ. ಚಾಳಿ ಮನ್ಮಕ್ಕಳಿಗೆಲ್ಲ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಅವ್ರ ಅವರ ಟೀಮ್ ಲೀಡರು, ಅವರು ಮಹಾಮಹಿಮ ರಾಷ್ಟ್ರಪತಿಗಳ ಬಗ್ಗೆ ಅವಳು ಇವಳು ಅಂತ ದಲಿತ ಹೆಣ್ಮಗಳು, ಆ ದಲಿತ ಹೆಣ್ಮಗಳು ರಾಷ್ಟ್ರಪತಿಯಾಗಿದ್ದಾರೆ. ಇವರು ಶೋಷಿತ ಸಮಾವೇಶದಲ್ಲಿ ಶೋಷಿತರ ಬಗ್ಗೆ ಕಾಂಗ್ರೆಸ್ ಮಾನಸಿಕತೆ ಏನು ಅನ್ನೋದನ್ನು ಅವ್ರ ಮಾತಿನ ಮುಕ್ತ ಮೂಲಕ ವ್ಯಕ್ತಪಡಿಸಿದರು. ನರೇಂದ್ರ ಮೋದಿ ಇಡೀ ಅಂಗೈ ಹುಣ್ಣಿನಷ್ಟು ಸ್ಪಷ್ಟ ಅಲ್ಲಿ ದೇವಾಲಯ ಇತ್ತು ಅನ್ನೋದು. ದೇವಾಲಯದ ಅವಶೇಷವನ್ನೇ ಬಳಸಿಕೊಂಡು ಔರಂಗಜೇಬು ಸಾವಿರದ ಆರುನೂರ ಅರವತ್ತರ ಆರರ ಆಸುಪಾಸಿನಲ್ಲಿ ಮಸೀದಿಗೆ ನಿರ್ಮಾಣ ಮಾಡ್ದ ಅಂತ ಅವನೇ ಬರ್ಕೊಂಡಿರ್ತಕ್ಕಂಥ ಅಲಂಗೀರ್ ನಾಮ ಅಂಥೇಳಿ ಅವನು ಬರ್ಕೊಂಡ್ರು ಅಂತ ಆ ಕಾಲದ ದಾಖಲೆಗಳಲ್ಲಿ ಹೇಳಿದ್ದಾನೆ. ನಮ್ಮ ನಿಲುವು ಸ್ಪಷ್ಟ ಇದೆ, ಮುಸಲ್ಮಾನರು ಪಾಪಿ ಔರಂಗಜೇಬ್ ಜೊತೆ ಗುರುತಿಸ್ಕೋಬಾರ್ದು, ಮತಾಂಧ ಔರಂಗಜೇಬ್ ಜೊತೆನಲ್ಲಿ ಗುರ್ಸ ಗುರುತಿಸ್ಕೋಬಾರ್ದು. ಮತಾಂಧ ಔರಂಗಜೇಬ್ ಜೊತೆನಲ್ಲಿ ಗುರುತಿಸ್ಕೊಳ್ಳುವಂಥವ್ರೆಲ್ಲರೂ ಕೂಡ ಮತಾಂಧ್ರೆ. ಮಧ್ಯ ಕಾಲದಲ್ಲಿ ನಡೆದಂಥ ಈ ಪಾಪದ ಕೆಲಸಕ್ಕೆ ಇವರು ಹೊಣೆ ಅಲ್ಲ ಅನ್ನೋದಾದರೆ, ಅವರೇ ಕೆಲವರು ಹೇಳ್ತಾರೆ ಇಸ್ಲಾಂ ಇರೋ ಶಾಂತಿಗಾಗಿ ವಿವಾದಿತ ಜಾಗದಲ್ಲಿ ನಮಾಜ್ ಮಾಡಿದ್ರೆ ಅದು ಹರಾಮಾಗತ್ತೆ ಅಂತ ಮುಸಲ್ಮಾನರೇ ಹೇಳ್ಕೊಂಡಿದ್ದಾರೆ. ನೀವು ವಿವಾದಿತ ಜಾಗದಲ್ಲಿ ನಮಾಜ್ ಮಾಡೋದು ಹರಾಮ್, ನಮಗದು ಪವಿತ್ರವಾದ ಜಾಗ, ನೀವು ಗೌರವಯುತವಾಗಿ ಬಿಟ್ಕೊಡಿ. ನಿಮ್ಮ ಪೂರ್ವಿಕರು ಮಾಡಿದಂಥ ತಪ್ಪಿಗೆ ನೀವು ಹೊಣೆ ಆಗಬೇಡಿ. ಅವ್ರು ಮಾಡಿದ ಪಾಪಕ್ಕೆ ಸಮರ್ಥನೆ ಮಾಡ್ಕೊಳ್ಕೊಟ್ರೆ ನೀವು ಪಾಪಿಗಳಾಗ್ತೀರಿ, ನೀವು ಅದನ್ನು ಬಿಟ್ಕೊಡಿ. ನಾನೂ ಹಿಂದೂಗಳು ಅಂತ ಹೇಳ್ಕೊಳ್ಳೋ ಸಿದ್ದರಾಮಯ್ಯನವ್ರು ನಿಲ್ವೇನು ಸ್ಪಷ್ಟಪಡಿಸ್ಲಿ. ಮುಂದೊಂದು ದಿನ ಭವ್ಯ ನಿರ ಮಂದಿರ ಅಲ್ಲೂ ಕಟ್ಟೆ ಕಟ್ತೀವಿ, ಅಯೋಧ್ಯೆ ಅಷ್ಟೇ ಆಗಿರುವಂಥ ಭವ್ಯ ಮಂದಿರ ನಿರ್ಮಾಣವನ್ನು ಕಾಶಿಯಲ್ಲಿ ಕಟ್ಟಬೇಕು ಅನ್ನೋದು ನಮ್ಮ ಹಂಬಲ ಇದೆ. ಅಷ್ಟು ಕ ಕಟ್ಟೇ ಕಟ್ತೀವಿ. ಆಗ ನಾನು ಹಿಂದೂ, ನಾನು ವಿಭೂತಿ ಧರಿಸೇ ಹೊರಗಡೆ ಬರ್ತೀನಿ ಅಂತ ನಾಟಕ ಆಡೋದು ಬೇಡ. ಈಗ ನಿಮ್ಮ ನಿಲುವೇನು ಹೇಳಿ. ನಾವು ಹೇಳ್ತೀವಿ, ಮಥುರಾ ಕಾಶಿ ಸೇರಿದಂತೆ ಯಾವ್ಯಾವ್ದು ಅತಿಕ್ರಮಿಸಿ ಕಟ್ಟಿದ್ದಾರೆ ಅಲ್ಲಿ ನಮಾಜ್ ಮಾಡಿದ್ರೆ ಹರಾಮ್ ಅಂತ ಒಳ್ಳೆ ಮುಸ್ಲಿಮ್ರು ಹೇಳ್ತಾರೆ. ಆ ಹರಾಮಿ ಕೆಲಸಕ್ಕೆ ಹೋಗೋರೆಲ್ಲ ಹರಾಮಿಗಳೇ. ಹಾಗಾಗಿ ಅಂಥ ಜಾಗಗಳನ್ನು ಬಿಟ್ಕೊಡ್ಬೇಕು. ಇದು ನಮ್ಮ ನಿಲುವು, ನಮ್ಮ ಪಾರ್ಟಿ ನಿಲುವು. ಕಾಂಗ್ರೆಸ್ ಏನು ಹೇಳುತ್ತೆ? ಸಿದ್ದರಾಮಯ್ಯನವ್ರು ಏನು ಹೇಳ್ತಾರೆ? ನಾನು ಹಿಂದೂ ಅಂತ ಹೇಳ್ಕೊಳ್ಳೋನು ಹಿಂದುತ್ವದ ನಿಮ್ಮ ನಿಮ್ಮ ಹಿಂದೂ ಭಾವದ ಪ್ರಕಟೀಕರಣ ಈಗಾಗಲಿ. ಯಾವಾಗ ಇಡೀ ರಾಜ್ಯ ಇಡೀ ದೇಶ ಜೈ ಶ್ರೀರಾಮ್ ಅಂತ ಹೋಗಕ್ಕೆ ಶುರುವಾದ್ಮೇಲೆ ಏನು ಜೈ ಶ್ರೀರಾಮ್ ಅನ್ನೋದು ಇವ್ರ ಸೊತ್ತ, ನಾನು ಕೂಗ್ತೀನಿ ಜೈ ಶ್ರೀರಾಮ್ ಅಂತ ನಾಟಕ ಆಡೋದು ಬೇಡ. ಈಗೇನು ಹೇಳಿ, ನಾವು ಸ್ಪಷ್ಟ ಇದ್ದೀವಿ, ಅದು ಅತಿಕ್ರಮಿಸಿರೋದು ಬಿಟ್ಕೊಡ್ಬೇಕು. ಕಾಂಗ್ರೆಸ್ ನಿಲುವೇನು, ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವ್ರ ನಿಲುವೇನು ಹೇಳಿ.
ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ವಂದನೆಗಳು.